ಅಧಿಕಾರಿಗಳು ಮಾಡಿರುವಂತಹ ಎಡವಟ್ಟಿನಿಂದ ಬೆಳಗಾವಿ ಪಾಲಿಕೆಗೆ ಆರ್ಥಿಕ ಸಂಕಷ್ಟ ಎದುರಾಗ್ತಾ ಇದೆ. ಮಾಡಿದ್ದು ಅಧಿಕಾರಿಗಳು ಕೆಲಸ, ಆದರೆ ಆರ್ಥಿಕ ಸಂಕಷ್ಟ ಪಾಲಿಕೆಗೆ ಬರ್ತಾ ಇದೆ. ರಸ್ತೆ ಕಾಮಗಾರಿ ಭೂಸ್ವಾಧೀನ ವಿಚಾರದಲ್ಲಿ ಅಧಿಕಾರಿಗಳು ಎಡವಟ್ಟು ಮಾಡಿರುವ ಹಿನ್ನೆಲೆಯಲ್ಲಿ ಇಪ್ಪತ್ತು ಕೋಟಿ ರೂಪಾಯಿ ಪರಿಹಾರದ ಮೊತ್ತ ಠೇವಣಿಗೆ ಆ ಧಾರವಾಡ ಹೈಕೋರ್ಟ್ ಆದೇಶ ಕೊಟ್ಟಿದೆ. ನೀವು ಮಾಡಿರುವಂತಹ ಲೋಪದೋಷ ಅಲ್ವಾ, ಇಪ್ಪತ್ತು ಕೋಟಿ ರೂಪಾಯಿ ಪರಿಹಾರದ ಮೊತ್ತವನ್ನ ಠೇವಣಿ ಇಡಿ ಅಂತ ಧಾರವಾಡದ ಹೈಕೋರ್ಟ್ ಆದೇಶ ಹೊರಡಿಸಿದೆ. ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ belagavi ಯ ಶಿವಾಜಿ ಗಾರ್ಡನ್ನಲ್ಲಿ ನಡೆದಿದ್ದಂತಹ ಒಂದು ಸಿಸಿ ರಸ್ತೆ ಕಾಮಗಾರಿ ಇದು. ರಸ್ತೆ ಅಗಲೀಕರಣಕ್ಕಾಗಿ ಭೂಸ್ವಾಧೀನ ನಡೆದಿತ್ತು. ಆದರೆ ಭೂಸ್ವಾಧೀನ ಪ್ರಕ್ರಿಯೆಯಲ್ಲಿ ಎಡವಟ್ಟು ನಡೆದಿದೆ ಅನ್ನುವಂಥದ್ದು ಗೊತ್ತಾಗ್ತಾ ಇದೆ. ಪರಿಹಾರ ನೀಡುವಂತಹ ವಿಚಾರದಲ್ಲಿ ಅಂದಿನ ಪಾಲಿಕೆ ಅಧಿಕಾರಿಗಳು ವಿಳಂಬವನ್ನ ಮಾಡಿದ್ರು. ಇನ್ನು ಅದೇ ರೀತಿಯಾಗಿ ಸಾಕಷ್ಟು ಸಂಕಷ್ಟವನ್ನು ಕೂಡ ಇದರಿಂದ ಯಾರು ಭೂಮಿ ಕಳೆದುಕೊಂಡಿದ್ರು ಅವರು ಎದುರಿಸಿದ್ರು. ಹೀಗಾಗಿ ಭೂಮಿ ಕಳೆದುಕೊಂಡವರಿಗೆ ಠೇವಣಿ ಇಡೋದಕ್ಕೆ ಅಂತ ಕೋರ್ಟ್ ಆದೇಶ ಕೊಟ್ಟಿದೆ. ಧಾರವಾಡ ಹೈಕೋರ್ಟ್ ಆದೇಶ ನೀಡಿರುವ ಹಿನ್ನೆಲೆಯಲ್ಲಿ ತುರ್ತು ಸಭೆಯನ್ನು ಕೂಡ ಪಾಲಿಕೆ ಕರೆದಿದೆ. ಇದೇ ಇಪ್ಪತ್ತೇಳನೇ ತಾರೀಕಿನಂದು ಸಭೆಯಲ್ಲಿ ಹಣ ಹೊಂದಿಸುವ ಬಗ್ಗೆ ಕೂಡ ಚರ್ಚೆಯಾಗತ್ತೆ. ಇನ್ನು ಇದೇ ರೀತಿಯಾಗಿ ಈ ಒಂದು ಸಮಸ್ಯೆ ಆಗೋದಕ್ಕೆ ಕಾರಣ ಏನು, ಅದೇ ರೀತಿಯಾಗಿ ಎಡವಟ್ಟು ಮಾಡಿದ್ಯಾರು ಅನ್ನುವಂತಹ ಪ್ರಶ್ನೆ ಕೂಡ ಈಗ ಎದುರಾಗ್ತಾ ಇರುವಂಥದ್ದು.
ಈಗ ಎಲ್ಲರೂ ಗಮನಕ್ಕೂ ಬಂದಿತ್ತು ಸರ್. ಇವತ್ತು ಎಲ್ಲ ನ್ಯೂಸ್ ಪೇಪರ್ದಾಗೂ ಬಂದೈತಿ, ಮಹಾನಗರ ಪಾಲಿಕೆ ಇಪ್ಪತ್ತು ಕೋಟಿ ರೂಪಾಯಿ ಒಂದು ಸ್ಮಾರ್ಟ್ ಸಿಟಿಯಿಂದ ಏನು ಲ್ಯಾಂಡ್ ಅಕ್ವಿಸಿಷನ್ ಆಗಿತ್ತು, ಅದಕ್ಕೆ ಇಪ್ಪತ್ತು ಕೋಟಿ ರೂಪಾಯಿ ಕಂಪೆನ್ಸೇಷನ್ ಮಹಾನಗರ ಪಾಲಿಕೆ ಬರ್ ಒಂದು ಡೆಪಾಸಿಟ್ ಮಾಡುವಂಥದ್ದು ಹೈಕೋರ್ಟ್ ಕಡೆಯಿಂದ ಆರ್ಡರ್ ಬಂದಿತ್ತು ಸರ್. ಇವತ್ತು ನಮ್ಮ ಕಮಿಷನರ್ ಅವರು, ಎ ಸಿ ಅವರು ಹೋಗಿ ಹೈಕೋರ್ಟ್ ಒಳಗೆ ಅದನ್ನು ಇವತ್ತು ಹೈಕೋರ್ಟ್ ಮುಂದೆ ಹೋಗಿನೂ ಬಂದಾರ ಸರ್. ಆ್ಯಕ್ಚುಲಿ ಇದು ಸ್ಟಾರ್ಟಿಂಗ್ ಆಗಿದ್ದು ಎರಡು ಸಾವಿರದ ಹತ್ತೊಂಬತ್ತರೊಳಗೆ sir. C D P project sir, ಇದು ರೋಡ್ ಸಿ ಡಿ ಪಿ ಇದ್ದಿದ್ದರಿಂದ ಅದು ಬುಡಾದ ಪ್ರಾಜೆಕ್ಟ್ ಸರ್, ಅದು ರೋಡ್ದು. ಆಮೇಲೆ ಆ ಥರದ್ದು ಕೆಲಸ ಮಾಡಿದವ್ರಂಥವ್ರು ಸ್ಮಾರ್ಟ್ ಸಿಟಿ ಅವರು ಸರ್. ಇದ್ರೊಳಗೆ ಮಹಾನಗರ ಪಾಲಿಕೆದ್ದು ಏನೂ ರೋಲ್ ಇರಲಿಲ್ಲ, ಯಾವುದೂ ಯಾವುದೇ ಥರದ್ದು ರೋಲ್ ರೋಲ್ ಇರಲಿಲ್ಲ. ಬಟ್ ಮಹಾನಗರ ಪಾಲಿಕೆ ಅಧಿಕಾರಿಗಳು ಸ್ವಯಂ ಪ್ರೇರಿತ ಸರ್. ಅವ್ರಿಗೆ ಯಾರೂ ನೋಟಿಸ್, ಯಾರ್ದು ಕೋರ್ಟಿಂದ ನೋಟಿಸ್ ಬಂದಿಲ್ಲ ಅಥವಾ ಯಾರೂ ಅಪ್ಲಿಕೇಶನ್ ಕೊಟ್ಟಿಲ್ಲ, ಏನೂ ಇಲ್ಲ. ಸ್ವಯಂ ಪ್ರೇರಿತವಾಗಿ ಒಂದು ಸ್ಟೇಟ್ ಗೌರ್ಮೆಂಟ್ಗೆ ಒಂದು ಲೆಟರ್ ಬರೀತಾರೆ ಸರ್. ಏನಂತ
ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಏನು ಅಲ್ಲಿ ಎಸ್ ಪಿ ರೋಡ್ದಿಂದ ಓಲ್ಡ್ ಪಿ ಬಿ ರೋಡ್ವರೆಗೆ ಏನೋ ಒಂದು ಸ್ಮಾರ್ಟ್ ಸಿಟಿ ರೋಡ್ದಲ್ಲಿ ಆಗಿರ್ತಕ್ಕಂಥ ಒಬ್ಬರ ಫಲಾನುಭವಿಗಳು ಇದನ್ನು ನಮ್ಗೆ ಕಾಂಪೆನ್ಸೇಷನ್ ಕೊಡಿರಿ ಅಂತೇಳಿ ಹೋಗ್ಯಾರ ಅವರು. ಕಾಂಪೆನ್ಸೇಷನ್ ಅಂದರೆ ನಾವು ಅಲ್ಲಿ ಇರ್ತಕ್ಕಂಥ ಒಂದು ರೋಡದಲ್ಲಿ ಸ್ಮಾರ್ಟ್ ಸಿಟಿ ವರ್ಕ್ ಮಾಡಿದ್ರಿಂದ ಅದು ಸ್ಮಾರ್ಟ್ ಸಿಟಿಯವರು ಮತ್ತು ಕಾರ್ಪೊರೇಷನ್ದವ್ರದ್ದು ಜಾಯಿಂಟಾಗಿ ಒಂದು ಮಾಡಿರತಕ್ಕಂಥ ಒಂದು ಇದದ. ಅದಕ್ಕೆ ಈ ಕಾರ್ಪೊರೇಷನ್ ಮೇಲೆ ಅವರು ಒಂದು ಇದನ್ನ ಹಾಕಿದಾರೆ, ಕಾಂಪೆನ್ಸೇಷನ್ ಕೊಡಿರಿ ಅಂತೇಳಿ. ಬಟ್ ಅದರೊಳಗೆ ಏನು ಮಾಡ್ಯಾರ, ಆರ್ಡ್ರ್ ಆಗೈತಿ, ಅದು ಹೈಕೋರ್ಟ್ದಿಂದ ಡಿಪಾಸಿಟ್ ಮಾಡ್ರೈತಿ. ಇನ್ನೂ ಅದು ಪ್ರಕ್ರಿಯೆ ನಡೆದದ ಅದು. ಯಾಕಂದ್ರೆ ಇನ್ನೂ ಕಾಂಪೆನ್ಸೇಷನ್ ಕೊಡಬೇಕು ಬಿಡಬೇಕು ಅನ್ನೋದು ಒಂದು ಕೇಸ್ ಐತ್ಲೆ, ಅದು ಬೇರೆ. ಪಾಲಿಕೆ ಆರ್ಥಿಕ ಪರಿಸ್ಥಿತಿ ಅಂದ್ರೆ ಹೆಂಗಿರ್ತೈತಿ, ಯಾವುದೇ ಇರಲಿ ಪೂರ್ವಾನುಮತಿ ಪಡೆದು ಅದನ್ನು ಬಜೆಟ್ದಾಗ ಇಟ್ಕೊಂಡು ಮಾಡ್ಬೇಕಂತಿರ್ತೈತಿ. ಒಮ್ಮೆಲೆ ಈ ರೀತಿ ಬಂದು ಅಂದ್ರೆ ಅದಕ್ಕೆ ಅಂತೇಳಿ ಒಂದು ಬಜೆಟ್ ಇಡಬೇಕಾಗಿರ್ತೈತಿ. ಇಟ್ಟಿಲ್ಲ ಇವ್ರು ಹಿಂದಿನ ಇದ್ರವ್ರು. ಇದು ನಮ್ಮ ಗಮನಕ್ಕೆ ಇವತ್ತು ನಮ್ಮ ಗಮನಕ್ಕೆ ಬಂದದ ಇದು ನಿನ್ನೆ.
ಮತ್ತು ಈ ಹಿಂದೆ ನೀವು ಸ ಮತ್ತು ಈ ಹಿಂದೆ ನೀವು ಸಭೆದಾಗೂ ಹೇಳಿದ್ರಿ, ಈಗ ಜಿ ಎಸ್ ಟಿ ಹಣದ್ದು ಮೂರು ಕೋಟಿ ರೂಪಾಯಿ ದಂಡ.
ಅಲ್ಲಲ್ಲ, ನೀವು ಹೌದು ಜಿ ಎಸ್ ಟಿ ಅದನ್ನು ಅದನ್ನು ಕೂಡ ನಾವು.